Saptagiri construction YouTube channel ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಟೆನ್ ಫೀಟ್ ಬೈ ನೈನ್ ಫೀಟಲ್ಲಿ ಕಟ್ಟಿರುವ ಈ ಸುಂದರವಾದ ಮಾಡ್ಯುಲರ್ ಕಿಚನಿನ ವಾಕ್ ಥ್ರೂ ಮಾಡುತ್ತಿದ್ದೇನೆ. ಈ ಕಿಚನಲ್ಲಿ ನೋಡ್ಬೋದು, ಎಲ್ಲ ವಿಟ್ರಿಫೈಡ್ ಟೈಲ್ಸನ್ನು ಯೂಸ್ ಮಾಡಿದ್ದೇವೆ. ಇಲ್ಲಿ ಮಾರ್ಬಲ್ ಟೆಕ್ಸ್ಚರಿನ ವಿಟ್ರಿಫೈಡ್ ಟೈಲ್ಸ್ ಇದೆ. ಇದು ನೋಡ್ಬೋದು, ಸೈಡ್ನಲ್ಲಿ ಒಂದು ಚಿಕ್ಕದಾಗಿರುವ ಒಂದು ಪೂಜಾ ರೂಮ್ ಇದೆ. ಇದು Modular kitchen. ಕಲರ್ ನೋಡ್ಬೋದು, ಹೇಗೆ ಲೈಟ್ ಬ್ಲೂ ಕಲರ್ನ ಸೆಲೆಕ್ಟ್ ಮಾಡಿದ್ದೇವೆ. ಈ ಕಲರ್ ತುಂಬ ಚೆನ್ನಾಗಿ ಕಾಣ್ತದೆ ಮತ್ತು ಕಾಂಬಿನೇಷನ್ ವೈಸ್ ಆಗಲೂ ಮತ್ತು ನಿಮ್ಮ ಕಿಚನ್ಗೆ ತುಂಬ ಮಾಡರ್ನ್ ಆಗಿ ಲುಕ್ ಕೊಡ್ತದೆ. ಇಲ್ಲಿ ನೋಡ್ಬೋದು, ಈ ಕಡೆ ಸ್ವಲ್ಪ ಸ್ಟೋರೇಜ್ ಸ್ಪೇಸ್ ಇದೆ. ಮೇಲ್ಗಡೆ ನೋಡ್ಬೋದು, ಇಲ್ಲಿ ಕೂಡ ಸ್ಟೋರೇಜ್ ಸ್ಪೇಸಸ್ ಇದೆ. ಇಲ್ಲಿ ಪೂಜಾ ರೂಮ್ ಇದೆ ನೋಡ್ಬೋದು. ಇಲ್ಲಿ ನಾವು ವಾಲ್ ಕ್ಲಾಡಿಂಗ್ಗೆ ವಿಟ್ರಿಫೈಡ್ ಟೈಲ್ಸ್ನಲ್ಲಿರುವ ಮಾರ್ಬಲ್ ಟೆಕ್ಸ್ಚರ್ನ ಟೈಲ್ಸ್ ಸೆಲೆಕ್ಟ್ ಮಾಡಿದ್ದೇವೆ. ಮತ್ತು ಇಲ್ಲಿ ಮಿಡಲ್ನಲ್ಲಿ ನೋಡ್ಬೋದು, ಇಲ್ಲಿ ಗೋಲ್ಡನ್ ಕಲರ್ನ ಪಟ್ಟಿ ಇದೆ. ಇದು ಅಲ್ಯೂಮಿನಿಯಂ ಸ್ಲೈಡಿಂಗ್ ವಿಂಡೋ. ಮತ್ತು ವಿಂಡೋಸ್ ಇಲ್ಲಿ ನೋಡ್ಬೋದು, ಇಲ್ಲಿ ನಾವು ಲಪೋತ್ರ ಗ್ರಾನೈಟ್ ಇನ್ಸ್ಟಾಲ್ ಮಾಡಿದ್ದೇವೆ. ಇಲ್ಲಿ ಲೈಟ್ ಬ್ಲೂ ಕಲರ್ಗೆ ಇನ್ಬಿಲ್ಟ್ ಹ್ಯಾಂಡಲ್ ಇದೆ. ಹ್ಯಾಂಡಲ್ ಕಲರ್ ನೋಡ್ಬೋದು, ರೋಸ್ ಗೋಲ್ಡ್ ಕಲರ್. ಇದು ತುಂಬ ಯುನೀಕ್ ಆಗಿ ಮತ್ತು ತುಂಬ ಚೆನ್ನಾಗಿರುವ ಕಲರ್ ಇದು ರೋಸ್ ಗೋಲ್ಡ್. ಇಲ್ಲಿ Kitchen katte ಅಂದರೆ Kitchen counter ನೋಡ್ಬೋದು, ಎಲ್ಲ ಬ್ಲ್ಯಾಕ್ ಕಲರ್ನ ಗ್ರಾನೈಟ್ ಇನ್ಸ್ಟಾಲ್ ಮಾಡಿದ್ದೇವೆ. ಇದು ಮತ್ತೆ ಎಕ್ಸ್ಟ್ರಾ ಸ್ಟೋರೇಜ್ ಸ್ಪೇಸಸ್. ಇಲ್ಲಿ ಬ್ಯಾಕ್ ಸೈಡಲ್ಲಿ ನೋಡ್ಬೋದು, ಇಲ್ಲಿ ಕಡಪ ಕಲ್ಲಿಂದ ಮಾಡಿರುವ ಶೆಲ್ಫ್ ಇದೆ. ಈ ಕಡಪ ಕಲ್ಲಿನ ಶೆಲ್ಫ್ ಬ್ಯಾಕ್ ರೋ ನೋಡ್ಬೋದು, ವೈಟ್ ಕಲರ್ನ ವಿಟ್ರಿಫೈಡ್ ಟೈಲ್ಸ್. ನೀವು ಕಿಚನ್ ಪ್ಲ್ಯಾನ್ ಮಾಡುವಾಗ ನಿಮಗೆ ಶೆಲ್ಫಿಗೆ ಜಾಗ ಸಿಗಲಿಲ್ಲ ಅಂದರೆ ನೀವು ಈ ಥರ ಪ್ಲ್ಯಾನ್ ಮಾಡಿ. ಇಲ್ಲಿ ನೋಡ್ಬೋದು, ಬ್ಯಾಕ್ ಸೈಡ್ ಡೋರ್ ಇದೆ. ಇಲ್ಲಿ ಥ್ರೂ ನಾವು ಕಡಪ ಕಲ್ಲಿಂದ ಶೆಲ್ಫ್ ಕೊಟ್ಟಿದ್ದೇವೆ. ಈ ವಿಡಿಯೋ ನೋಡಿದ ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳು ಮತ್ತು like, subscribe and share my video.